ಇವತ್ತು ಮಳಿ ಜಿಟಿ ಜಿಟಿ ಹತ್ತಿ ಬಿಟ್ಟಿತ್ತು. ತೋ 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 ರಜ್ಜು ಬಜ್ಜು. ಹ್ಮ್
ಬಂದ್ಯಪ್ಪ ನವೀನ, ಬಾ.
ದೊಡವ ಬ್ಯಾಗ್ ಇಲ್ಲ ಕಿಟ್ಟಿ.
ನವೀನ, ನಿನ್ ದಾರಿನ ಕಾಯಕತ್ತಿದ್ನಪ್ಪ ನಾನು. ನಾ ಊರಿಗೆ ಹೋಗ್ಬರ್ತೀನಪ್ಪ ತಮ್ಮ.
ಯಾಕೆ ಬಿ ದೊಡವ, ಇನ್ನೊಂದಿಷ್ಟು ದಿನ ಇರು. ಯಾಕೆ ಏನಾತ?
ನವೀನ, ಒಬ್ಬರಿಗೆ ಹೊರೆಯಾಗಿ ಇರಬಾರ್ದಪ್ಪ.
ನೀ ಏನ ನಮಗೇನು ಹೊರಿ ಅಲ್ಬಿ, ಇರು ಇನ್ನೊಂದಿಷ್ಟು ದಿನ.
ನೀ ಎಲ್ಲ ಇರ ಅಂತೀಯಪ್ಪ, ಆದ್ರ ನಿನ್ನ ಹೆಂಡತಿಗೆ ನಾ ಒಜ್ಜೆ ಆಗ್ಬಿಟ್ಟಿನಿ.
ಹಾಗ್ಬಿ, ನನ್ನ ಹೆಂಡತಿ ಯಾವತ್ತೂ ಹಂಗತಿ ಅನ್ಕೊಂಡಿಲ್ಲ. ಆಕೆ ಯಾವತ್ತೂ ಹಂಗತಿ ಯಾರಿಗೂ ಮಾಡಕ್ ಹೋಗಂಗಿಲ್ಲ.
ನೋಡಪ್ಪ, ಗಂಡ ಹೆಂಡತಿ ನಡುವ ಜಗಳ ತರ್ಸೋದು ಚಂದ ಅಲ್ಲಪ್ಪ. ನಮಗ ಸರದ್ ಕುಂದ್ರಂದ್ರ ನಾಡ್ತಾವ್ ತಮ್ಮ. ಬ್ಯಾಡಿಯಪ್ಪ, ಸ್ವಂತ ಹೊಟ್ಟೆ ಹುಟ್ಟಿದ ಮಕ್ಳು ನನ್ನ ಇಟ್ಕೊಂಡಿಲ್ಲ, ಆ ಸ್ವಂತ ಸಸ್ತ್ಯಾರ ನನ್ನ ಇಟ್ಕೊಂಡಿಲ್ಲ, ಹೊರಗೆ ದಬ್ಬಿದ್ರು. ಇನ್ನೀಕೆಂದ್ರೆ ಯಾರ್ಯಪ್ಪ? ಬ್ಯಾಡ ನನ್ನ ಮಗನ, ನಾ ಹೋಗ್ಬರ್ತೀನಿ.
ಯಾಕೆ ಹಂಗತಿ ತಿಳ್ಕೊಂತೀವಿ? ಏನ ಅವು ಬೇರೆನಾ, ನೀ ಬೇರೆನಾ? ನನಗ ನನಗಂತೇಳಿ ನನ್ನವ್ರು ಯಾರೂ ಇಲ್ಲ. ಇನ್ನೂ ಭಾಳ ದಿನಕ್ಕೆ ಬಂದಿ ಇರು.
ಇಲ್ಲಪ್ಪ ತಮ್ಮ, ಯಾವತ್ತಲೂ ಒಂದು ಜಲಮ ಒಬ್ರಿಗೆ ಹೊರಿ ಆಗಬಾರ್ದು. ಅವಲ್ಲಪ್ಪ ಹೊಕ್ಕಿನಿ, ನಿನ್ನ ಹೆಂಡತಿ ಸಿಟಕ್ ಮಿಟಕ್ ಮಾಡ್ತಾ. ನೀ ಆಫೀಸಿಗೆ ಹೋಗಿಂದ ನಮಗ ಒಂದು ನಮೂನೆ ಅಕ್ಕಿತಿಪ್ಪ, ಎದೆ ಕೆಟ್ಟದಂಗ ಮಾತಾಡ್ತಾಳ ನಿನ್ನ ಹೆಂಡತಿ.
ಆಯ್ತು, ಆಕಿ ಹೇಳ್ತೀನಂತ, ನೀ ತಲೆ ಕೆಡಿಸ್ಕೋಬೇಡ, ಇನ್ನೊಂದಿಷ್ಟು ದಿನ ಇರು. ಕಾಲಾಗ ಪಂಚಮಿ ಇಟ್ಕೊಂಡು ಎಲ್ಲಿ ಅಂತ ಹೊಕ್ಕಿ? ನಾನಾ ಊರಿಗೆ ಹೋಗಿ ಉಷ್ಟ್ರ ಹತ್ರ ಕುತ್ಕೊಂಡ್ ಮಾತಾಡಿ ನಿನ್ನ ಅವ್ರ ಹತ್ರ ಬಿಟ್ಟು ಬರ್ತೀನಂತ, ಇನ್ನೊಂದಿಷ್ಟು ದಿನ ಇರು.
ಬೇಡಪ್ಪ, ನಮ್ಮಂತವ್ರಿಗಂತೆ ವೃದ್ಧಾಶ್ರಮ ಆಶ್ರಮ ಜಗ್ಗದವು, ಇಲ್ಲಾಂದ್ರ ಕಡೆಗೆ ಯಾವ್ದಾರ ಮಠದಾಗಿರ್ತೀನಪ್ಪ, ನಾ ಹೊಕ್ಕಿನಪ್ಪ.
ನೋಡುವ, ನಾ ಇರು ಅಂತೀನಿ, ಮತ್ತೆ ಹೊಕ್ಕಿನಂದ್ರ ನಾನು ಏನು ಮಾಡಕ್ ಆಗಂಗಿಲ್ಲ.
ಅಲ್ಲ, ನಾನು ಹೆಂಡತಿನ ಕರೆಸಿ ಬೇಜಾಡ್ತಾನಂದ್ರ ಈ ಹಲ್ಕಟ್ಟು ಬೇಡ, ಒಂದೀಟ್ ಹೆಂಡತಿಗೇನು ಅನ್ನನವಲ್ಲ, ಆಕಿನ ಕರ್ಸನವಲ್ಲ. ಇರ್ಬಿ ದೊಡ್ಡವ ಅನ್ಬೇಕಿಲ್ಲ, ಒಂದೆರಡು ಸಲ ಮ್ಯಾಗಿನ ಮಾತಿಗೆ ಅಂದಂಗ ಮಾಡಿದ ಇವನು ಹೋಗ ಅನ್ನೋದ್ರಾಗ ಅದನ. ಈಗ ಇವ್ರ ಮನೆ ಬಿಟ್ಟು ಹೋದ್ನಿ ಅಂದ್ರೆ ಎಲ್ಲಿರ್ಲಿ ಯವ್ವ ನಾನು? ಹಾಂ, ಇನ್ನು ಊರಾಗ ಒಂದು ಜನತಾ ಪ್ಲಾಟ್ ಐತಿ, ಅದನ್ನ ಒಬ್ರಿಗೆ ಗುತ್ತಿಗೆ ಕೊಟ್ಟು ಬಂದೀನಿ. ಅದನ್ನ ಹಾಕ್ಸಾಕ ಅದಟ್ಟು ಸುದ್ದ ಆತಂದ್ರ ಅಲ್ಲೇ ಹೋಗಿದ್ದು ಬಿಡ್ತೀನಿ. ಯಾರು ತಂಟಿ ಬೇಡ, ತಕರಾರು ಬೇಡ, ಅಲ್ಲಿವರೆಗೂ ಇಲ್ಲೇ ಇರ್ಬೇಕು. ಇನ್ನು ಅದು ತಯಾರಾಗ್ಬೇಕಂದ್ರೆ ಇನ್ನೂ ಎಂಟು ತಿಂಗಳು ಬೇಕು. ಹ್ಞೂ, ಹೆಂಗಾರ ಮಾಡಿ ಇಲ್ಲೇ ಇರ್ತೀನಿ. ಹ್ಞೂ, ಏನ ನೀ ಇಷ್ಟು ಕೇಳ್ಕೊಳಕತ್ತಿ ಅಂತೇಳಿ ನಿನ್ನ ಮಕ ನೋಡ್ಕೊಂಡು ಇರ್ತೀನಪ್ಪ. ನಮ್ಗೆ ವಯಸ್ಸಾಗೈತಿಪ್ಪ, ಯಾರ ದಡಗ್ಗನ ಏನಾರ ಅಂದ್ರ ಮನ್ಸಿಗೆ ಭಾಳ ತಾಪಾಕತ್ತಮ್ಮ. ಹ್ಞೂ, ನಂದು ಬರೀ ಜೀವನ ನೊಂದ್ಕೊಂತನ ಬಂದತಿ. ಹ್ಞೂ, ಎಲ್ಲಾರು ಕೈಲು ಅನಿಸ್ಕೊಂಡು ಬಂದತಿ ಜಲಮ. ಆತ್ ತಗೋ, ನಿನ್ನ ಸಂಬಂಧ. ಹ್ಞೂ, ನೀನು ఏంటి ಏನಂದ್ರೂ ಹೊಟ್ಟೆ ಹಾಕೊಂಡು ಹೋಗ್ತೀನಿ. ಶಬಯ್ಯಪ್ಪ, ಅಟ್ಟ ದೂರಿಂದ ಈ ಗುಡ್ಡ ಹತ್ಕೊಂಡ್ ಬರೋಳಗ ಸಾಕು ಬೇಕಾಗಿ ಹೋತು ಯವ್ವ. ಇವನ ಮತ್ತೆ ಆಗ ಇವೇನು ಚಸ್ಮಾ ಗಿಸ್ಮಾ ಹಾಕೊಂಡು ಅರ್ಬಾಟದಾನ ಇವೇ ಸಾಧು ಸಾಧು ಅಲ್ಲಿ ಇವನು ಏನಾರು ಕೇಳಾಕ್ ಬಂದಿರ್ಬೇಕು. ಏನು ಮತ್ತೆ ನನ್ನ ಹಂಗ ರೊಕ್ಕದ ಗಿಡ ಕೇಳಾಕ್ ಬಂದಾನ ಯಾರಿಗ್ ಗೊತ್ತು. ತಡಿ ಒಂದಿಟ್ಟು ಮಾತಾಡ್ಸಿ ಬಿಡ್ತೀನಿ. ಅಲ್ರಿ ಅಜ್ಜಾರು ಎಷ್ಟೊತ್ತಿ ಬರ್ತಾರನ್ರಿ?
ಇನ್ನೇನದು ಪೂಜೆ ಅದು ಮುಗೀತ್ರಿ, ಬರ್ಬೋದ್ರಿ.
<laughs> ನೀವು ಅಜ್ಜಾರ ಹತ್ರ ನಡ್ಕೊಳಕತ್ತಿ ಎಷ್ಟು ವರ್ಷ ಆತ್ರಿ?
ನಾ ಭಾಳ ವರ್ಷ ಆತವ ನಡ್ಕೊಳಕತ್ತ.
ಅಂದ್ರ ಅಜ್ಜಾರು ಮತ್ತೆ ಎಲ್ಲ ಕಷ್ಟ ಎಲ್ಲ ಪರಿಹಾರ ಮಾಡ್ತಾರ್ರಿ, ನಾ ಹೇಳಿದ್ದೆಲ್ಲ ಕೊಡ್ತಾರ್ರಿ.
ಹ್ಮ್ ಎಲ್ಲ ಪರಿಹಾರ ಮಾಡ್ತಾರ. ಇವ್ರ ಹತ್ರ ಬಂದಿಂದ ನನ್ಗೆಲ್ಲಾ ಚಲೋ ಆಗೈತೆ ನೋಡ್ವಾ. ಶ್ರೀಮಂತಿಗೆ ಬಂದತ್ ನೋಡ್ ನನಗೆ. ತುಂಬಾ ಕಡು ಬಡು ವಿಜ್ಞಾನ ಈ ಅಜ್ಜಾರು ನನಗ ಆಶೀರ್ವಾದ ಮಾಡಿಂದ ಇವ್ರು ಹೇಳ್ದಂಗ ಕೇಳಿದ್ದಕ್ಕ ದೇವ್ರು ನನಗ ಏನು ಕಡಿಮೆ ಮಾಡಿಲ್ಲ.
ಹ್ಞೂ ಹೌದು ಹೌದು, ಇವಂಗೂ ರೊಕ್ಕದ ಗಿಡ ಕೊಟ್ಟಂಗದಾರ. ಹ್ಞೂ ಅಂದ್ರೇನ ಶ್ರೀಮಂತಗೇನ ಈಗ ತನಕ ಯಾರು ಹಂಗತಿ ಶ್ರೀಮಂತರ ಅಕ್ಕಾರ ಅಲ್ಲನ ರೊಕ್ಕದ ಗಿಡ ಕೊಟ್ಟಂಗದಾನ ಈ ಅಜ್ಜಗ. ಅಲ್ಲ ಈ ಅಜ್ಜನ ಹತ್ರ ಬರ್ಬೇಕಾದ್ರ ಹಿತ್ತಾಳಿದು ಹೊಸ ಕೊಡ ತಗೊಂಬ ಅಂತಂದ್ರು ನೀರು ತುಂಬ್ಕೊಂಡು. ಹ್ಞೂ ನಾ ತಲೆ ಮ್ಯಾಗ ಅಷ್ಟು ದೂರದಿಂದ ಇಟ್ಕೊಂಡು ನಡ್ಕೊಂತ ಬಂದೆ. ಈ ಅಜ್ಜ ನೋಡಿದ್ರ ಬರೀ ಕೈಲಿ ಬಂದತ್ತಿರು. ಅಯ್ಯೋ ಇದೆಲ್ಲ ಮೊದ್ಲೇ ಕೈ ಇವ್ರು ಮಾಡಿರ್ಬೇಕ. ಹ್ಞೂ ಯಪ್ಪ ದೇವ್ರ, ಹೆಂಗಾರ ಮಾಡಿ ಕಣಿ ಬಿಡ ಯಪ್ಪ, ರೊಕ್ಕದ ಗಿಡ ನನಗೆ ಸಿಗುವಂಗೆ ಮಾಡಲಿ. ಆ ರೊಕ್ಕನ ರೊಕ್ಕ ರೊಕ್ಕನ ರೊಕ್ಕ. ಹ್ಞೂ ಅಜ್ಜಾರ ಇವ್ರ ಅನ್ಸುತ್ತ ಬಂದ್ರ ಅಜ್ಜಾರ. ಯವ್ವ ಇವಂದು ಕೇಳ್ಕೊಡೋಣ ಬಡಗ್ನ ಕೇಳ್ಕೊಂಡ್ಬಿಡ್ತೀನಿ ನಾನು. ಮತ್ತು ನಾನು ಅಂತಾರೆ ಏಸ್ ಮಂದಿ ಬರ್ತಾರೋ ಏನು.
ನಮಸ್ಕಾರ ರೀ.
ಓಂ ನಮಃ ಶಿವಾಯ್.
ಅದು
ಎಲ್ಲ ಗೊತ್ತಾತಪ್ಪ ನಿನ್ ಸಮಸ್ಯೆ ಏನಂತೇಳಿ. ಅದು ಮನ್ಯಾಗ ನಾನು ಕೊಟ್ಟ ಭಸ್ಮ ಐತ್ಲ, ಅದನ್ನ ನೀರ ಹಾಕೊಂಡು ದಿನಾ ಕುಡಿ, ನಿನ್ನ ಸಮಸ್ಯೆ ಎಲ್ಲ ಬಗೆಹರಿತೈತಿ.
ಸರಿ, ನಾ ಬರ್ತೀನಿ ರೀ.
ಹಾ, ನಾ ಕೊಟ್ಟ ಗಿಡ ಏನಾತಪ್ಪ?
ಆ ಗಿಡದಿಂದ ನನಗೆ ಬೇಕು ಬ್ಯಾಡಿದ್ದ ಸಿಕ್ತು. ಎಲ್ಲ ನಿಮ್ ದಯರಿ ಗುರುಗಳೇ, ಬರ್ತೀನಿ ರೀ.
ಇನ್ನೂ ಆ ಗಿಡ ಪೂಜೆ ಮಾಡ್ಕೊಂತ ಹೋಗು, ಆ ಗಿಡದಾಗಿಂದ ನಿನಗೆಲ್ಲ ಸಿಗ್ತೈತಿ. ಓಂ ನಮಃ ಶಿವಾಯ್. ಭಗವಂತ ಒಳ್ಳೇದ್ ಮಾಡ್ತಾನೆ. ಒಳ್ಳೆ ಮನಸ್ಸಿಗೆ ಯಾವಾಗಲೂ ಒಳ್ಳೇದ ಮಾಡುದು.
ಹ್ಞೂ ಅನ್ಕೊಂಡಿದ್ದೆ ನಾನು ಗಿಡ ಕೊಟ್ಟನ ಅಜ್ಜ ಅಂದಲ್ಲಿನ ಇಟ್ಟು ಎತ್ತರಕ್ಕೆ ಬರ ಬೆಳ್ದ ನೀವು ಮುದೋಡಿ. ಹ್ಞೂ ಅಜ್ಜನ ಬಯಾಗ ಬಂತು ನೋಡಿ ಮಾತು. ನನಗೂ ಗಿಡ ಕೊಡ್ತಾನೆ ವಾ ಅಜ್ಜ, ಕಣ್ಣಾ ಕಣ್ಣಿಟ್ಟು ಬೀಳಿಸ್ತಾನ. ನಮಸ್ಕಾರ ರೀ ಅಪ್ಪಾರ.
ಓಂ ನಮಃ ಶಿವಾಯ್. ಹೇಳಮ್ಮ, ಏನ್ ಸಮಸ್ಯೆ ನಿನಗ?
ಯಪ್ಪ ಈ ತಲೆ ಮ್ಯಾಗಿನ ಕೊಡ ವಜ್ಜೆಗಿತ್ರ ಭಾಳ ದೂರದಿಂದ ಬಂದೀನಿ ರೀ ಅಜ್ಜರ್ ನಾನು. ಹ್ಞೂ ಅದ ರೀ ನಮ್ಮ ಬೀಗ್ತೀರಿ ಅವ್ರಿಗೇನ ನೀವು ಹೇಳಿದ್ರಂತಲ್ಲ, ನಿಮ್ಮ ಹತ್ರ ಬಂದಿಂದ ಅವ್ರದ್ದೆಲ್ಲ ಸಮಸ್ಯೆ ಪರಿಹಾರ ಆಗೈತಂತ್ರಿ. ಅವ್ರೇನೋ ಬರ್ಬೇಕಾದ್ರೆ ಹೊಸ ತಾಮ್ರ ಕೊಡ್ದ ನೀರು ತಂದಿದ್ರಂತ, ನೀವೇನೋ ಅವರಿಗೆ ಗಿಡ ಕೊಟ್ರಿ ಅಂತಲ್ಲ, ನನಗೊಂದು ಹಂತ ಗಿಡ ಕೊಟ್ರ ಬಾ ಪುಣ್ಯ ಬರ್ತತ್ ನೋಡ್ರಿ.
ನೋಡ್ತಾಯಿ, ಆ ಗಿಡನ ಎಲ್ರಿಗೂ ಕೊಡಕ್ ಆಗಂಗಿಲ್ಲ, ಯಾಕಂದ್ರ ಅದಕ್ಕ ನಿಯಮ ನಿತ್ಯ ಬಾಳ ಅದಾವ.
ಅಯ್ಯೋ ಅದು ಏನಾರ ಯಾಕಿರೋಲ್ದಕ್ರಿ, ನನಗೆ ಆ ಗಿಡ ಬೇಕು. ಹ್ಞೂ ಅದು ಎಷ್ಟೋ ಕಟ್ಟುಪಟ್ಟಿ ಇರೋಲ್ದಕ, ಅದು ಏನೋ ನಿಯಮ ನಿತ್ಯ ಇರೋಲ್ದಕ ನಾನು ನಸೀನಾಗೆದ್ದು ಎಲ್ಲ ಮಾಡ್ಕೊಂತೇನ್ರಿ. ಅದು ಏನು ಹೇಳ್ರಿ ಅಪ್ಪಾರ ನೀವು?
ನೋಡ್ತಾಯಿ, ನಿನಗೊಂದು ನಾ ಗಿಡ ಕೊಡ್ತೀನಿ, ಅದನ್ನ ನಿನ್ನ ಹಿತ್ತಲ್ದಾಗ ಹಚ್ಚು. ನಾನು ಕೆಲವೊಂದು ಮಂತ್ರ ಪಠಣೆಗಳನ್ನು ಹೇಳ್ತೀನಿ, ಅವನ್ನ ನಶೀನ್ಯಾಗ ಕುತ್ಕೊಂಡು ಮಂತ್ರ ಓದ್ಬೇಕು.
ಅಯ್ಯೋ ಇಟ ಅನ್ರಿ, ನೀರು ಕುಡ್ದಂಗ ಮಂತ್ರ ಹೇಳ್ತೇನ್ರಿ ಅಜ್ಜಾರ.
ಆಟ ಅಲ್ಲ, ಯಾರಿಗೂ ಅವಾಚ್ಯ ಶಬ್ದಗಳನ್ನ ನುಡಿಬಾರ್ದು, ಯಾರ ಮನಸ್ಸಿಗೂ ನೋಸಬಾರ್ದು. ಆ ಯಾರಿಗೂ ಕೇಡ್ ಬಯಸಬಾರ್ದು. ದಿನ ಅದಕ್ಕ ನೀರ್ ಹಾಕ್ಬೇಕು. ಕೆಟ್ಟದ್ದು ಕೇಡ್ ಬಯಸಿದ್ರೆ ಇನ್ನೊಬ್ರಿಗೆ ಆ ಗಿಡ ಒಣಗೋಗ್ಬಿಡುತ್ತ. ಆ ಗಿಡ ನೀವು ಕೇಳಿದ್ದು ಕೊಡ್ತತಿ. ನೀವ್ ಏನಾರ ಆ ಮನ್ಯಾಗ ಅವಾಚ್ಯ ಶಬ್ದ ಮಾತಾಡಿದ್ದ ಅಂತಂದ್ರ ಮುಗಿದ್ ಹೋತು, ಆ ಗಿಡ ಒಣಗಿ ಬಿಡ್ತತಿ.
ಶಾಂತಂ ಪಾಪಂ ಪಾಪಂ ಶಾಂತಂ ರೀ. ಇಲ್ರಿ, ಒಟ್ಟ ಯಾರಿಗೆ ಏನು ಬ್ರಾ ಅನ್ನಕ್ ಹೋಗಂಗಿಲ್ರಿ. ಆ ಗಿಡ ಒಂದು ಕೊಟ್ಟು ನೋಡ್ರಿ ಅಜ್ಜಾರ್ ನನ್ಗೆ.
ಓಂ ನಮಃ ಶಿವಾಯ.
ಅವ್ವಾ ಅಜ್ಜ ಓಂ ನಮ ಶಿವಾಯ ಅನ್ನೋನು ಆ ಕೈಯಾಗ ಗಿಡನ ಬಂದ್ಬಿಡ್ತು. ಯಪ್ಪ ಯಪ್ಪ ಯಪ್ಪ, ಇವನ ಹತ್ರ ಮಾತ್ರ ಸತ್ತಿ ಜಗ್ಗೈತವ.
ಈ ಗಿಡಕ್ಕ ಮಡಿ ಮೈಲಿಗೆ ಆಗ್ಬಾರ್ದು. ನಾ ಹೇಳ್ದಂಗ ಕೇಳ್ಬೇಕು. ಕೆಲವೊಂದು ಮಂತ್ರ ಪಠಣೆಗಳು ಅವನ್ನ ನಾನು ನಿನ್ ಕಿವಿಯಾಗ ಹೇಳ್ತೀನಿ, ಅವನ್ನ ಮಾಡ್ತಾ ಹೋಗು. ನೀ ಕೇಳಿದ್ದನ್ನ ಈ ಗಿಡ ಕೊಡ್ತತಿ.
ಅಪ್ಪರ ನಾ ಏನ್ ಕೇಳಿದ್ರು ಕೊಡ್ತದಿಲ್ರಿ ಗಿಡ.
ನೋಡ್ತಾಯಿ, ಸಾಧನೆಯಿಂದ ಎಲ್ಲಾ ಸಿಗುತ್ತ.
ಆತಾತ್ರಿ, ನೀವು ಹೆಂಗ್ ಹೇಳ್ತೀರಿ ಹಂಗ ಮಾಡ್ತೀನಿ ಅಜ್ಜಾರ. ಹಾ, ನಾ ಪಾಲಿಸ್ತೀನಿ ರೀ. ಯವ್ವ, ಈ ಗಿಡ ನನ್ನ ಕೈ ಸಿಕ್ತು, ಇನ್ನು ನಾನು ಹಿಡ್ದವ್ರು ಯಾರು?
ನೋಡ್ತಾಯಿ, ಇನ್ನೊಂದು ಸತಿ ಹೇಳ್ತೀನಿ, ಯಾರಿಗೂ ಅವಾಚ್ಯ ಶಬ್ದಗಳಿಂದ ಮಾತಾಡಬಾರ್ದು. ಇನ್ನೊಬ್ಬರ ಮನಸ್ಸಿಗೆ ನೋವು ಕೊಡಬಾರ್ದು. ಒಂದು ಇರುಬಿಗೇನು ಆ ತ್ರಾಸ ಆಗ್ಲಾರ್ದಂಗ ನೋಡ್ಕೋಬೇಕು.
ಆಯ್ತು ರೀ ಅಪ್ಪಾರ, ಆಡಿ ಬಿದ್ದೀನ್ರಿ, ಬರ್ಲ್ಯಾರಿ ಅಪ್ಪಾರ.
ಓಂ ನಮಃ ಶಿವಾಯ. ಶಿವ ಕಲ್ಯಾಣ ಮಾಡ್ಲಿ, ನೀ ಅನ್ಕೊಂಡಿದ್ದು ಆಗ್ಲಿ.
ನೋಡ್ರಿ, ಇದು ಕೇವಲ ಮನರಂಜನೆಗಾಗಿ. ಆಮೇಲೆ ಆ ಯಾರು ಅನ್ಯತಾ ಕಮೆಂಟ್ ಮಾಡಕ್ ಹೋಗ್ಬೇಡ್ರಿ. ನಿಮ್ಮನ್ನ ರಂಜಿಸೋಕ್ಕೋಸ್ಕರ ಹೆಣದಂತ ಈ ಕತಿ ಅಷ್ಟೇ. ನೀಲಾ ಮಕ್ಕೊಳಕಿಲ್ಲ, ಸಂಜೆ ಕೈ ಯಾಕೆ ಮಕ್ಕೊಂಡಳ?
ಯಪ್ಪ ನವೀನ, ಚಾ ತಗೋ.
ಅಲ್ಲ, ನೀಲ ಮಾಡ್ಕೊಡ್ತಿದ್ಲಲ್ವಿ, ನೀ ಯಾಕೆ ಮಾಡಿದಿ?
ಬ್ಯಾಡ ಬಿಡಪ್ಪ, ಮಕ್ಕೊಂದು ಅಳಕಿನೇ ಎಲ್ಲಿ ಬಸ್ತಿ. ಹೆಣ್ಮಕ್ಳು ಹಿಂಗ ದೀಪ ಹಚ್ಚು ಹೊತ್ನ್ಯಾಗ ಮಕ್ಕೋಬಾರ್ದಪ್ಪ. ನಾವು ಇದನ್ನ ಹೇಳ್ತೀವ ಅಯ್ಯಪ್ಪ, ಹೇಳಿದ್ರ ಇವ್ರಿಗೆ ಸಿಟ್ಟು ಬರ್ತತಿ. ಹಾ, ನನ್ನ ಸಸ್ತ್ಯಾರಿಗೆ ಇದಕ್ಕೆ ಹೊತ್ತಾಗಿ ನೋಡಿ ನಾನು. ನಿನ್ನ ಹೆಂಡತಿಗೆ ಇಂಥದ್ದು ಹೇಳ ನಾನು ಸಿಟ್ಟು ಬರ್ತತಪ್ಪ.
ಇಲ್ವೇ, ಎಂದು ಹಿಂಗತಿ ಮಕ್ಕೊಂಡಕ್ಕಿಲ್ಲ, ಆರಾಮಿರಕಿಲ್ಲ ಆಕಿಗೆ. ಆಕಿ ಎಂದು ಯಾರ ಕೈಲಿ ಏನು ಹೇಳಿಸ್ಕೊಳಕ್ಕೆ ಅಲ್ಲಕಿ. ಯಾಕಂದ್ರೆ ಆಕಿನ ಈಗ ನೋಡಕತ್ತಿಲ್ಲ, ನಾ ಈ ಊರಿಗೆ ಬಂದಾಗಿಂದ ನೋಡಕತ್ತೀನಿ ನಾನು. ಆಕಿ ಯಾವತ್ತೂ ಯಾರ ಕೈಲಿಂದ ಏನೂ ಅನಸ್ಕೊಳಕಿಲ್ಲ, ಆ ಏನು ಹೇಳಿಸ್ಕೊಳುವಂಥದ್ದು ಮಾಡಕಿನೂ ಅಲ್ಲಕಿ.
ಏ ಹೆಂಡತಿ ವರ್ಣನೆ ಎಟ್ಟು ಮಾಡ್ತಾನೆ ನೋಡಿ. ನೋಡಪ್ಪ, ನಿಮ್ಮ ಹೆಂಡ್ರು ನಿಮಗೆ ಚಂದ. ಹ್ಞೂ, ನಮ್ದೇನೈತಪ್ಪ ಮೂರನೇದರ್ದು, ಚಾ ಕುಡಿ.
ಬೇಡ, ನೀನು ಚಾ ಕುಡಿ ಹೋಗು.
ಹ್ಞೂ, ಮುಡ್ದಾರ ಹೋಗಂತೆ ಹೇಳಾರ್ದಕ್ಕೆ ಚಾ ಕುಡಿ ಹೋಗಂತೆ ಅಂತಾನ ಊರು ಮುಡ್ದಾರ. ಇನ್ನೊಂದು ಎಂಟು ತಿಂಗಳು ಇರ್ತೀನಿ. ಇನ್ನೊಂದು ಎಂಟು ತಿಂಗಳು ಅನ್ನೋರಾಗ ಎಷ್ಟು ಕೈ ರೊಕ್ಕ ಸಿಗ್ತಾವ ಅಷ್ಟು ತೊಗೊಂಡು ಬಾಚ್ಕೊಂಡು ಹೊಕ್ಕಿನಿ ನಾನು. ಹ್ಞೂ, ನಾಯ್ಕಿರಕೊಲ್ಲ ಮುಡ್ದಾರ. ನೀನು ನನ್ನ ಹೊಟ್ಟೆ ಹುಟ್ಟೇನು ನಿನ್ನ ಮನ್ಯಾಗ ಇರಾಕ? ಏನೋ ಒಂದಿಷ್ಟು ದಿನ ಆದ್ರೂ ಹಿಂಗೆ ಗುಣ ಜೀವನ ಹಲ್ಕಟ ಬೇಡ. ನಾ ಏನು ಹೇಳಿದ್ರು ನಂಬಂಗೆ ಇಲ್ಲ ನೋಡಿವ.
ನೀಲಾ, ನೀಲಾ,
ಯಾಕ್ರಿ ಬಂದ್ರೆ?
ಇದೇನಮ್ಮ ಕಥ ಕಥ ಕುದಿಯಕತ್ತೈತಲ್ಲ, ಜ್ವರ ಬಂದವ ನಿನ್ಗ? ನನಗೆ ಫೋನ್ ಮಾಡಿ ಹೇಳ್ಬೇಕಿಲ್ಲ ಜ್ವರ ಬಂದವ ಅಂತೇಳಿ. ನಡಿ ದವಾಖಾನೆಗೆ ಹೋಗ್ಬರೋಣ.
ಒಲ್ಲಿ ಬಿಡ್ರಿ, ಮಾಂತನ ಕೈಲೇ ಗುಳಿಗೆ ತರಿಸಿದ್ದೆ, ನಂಗೇನೇ ಬ್ಯಾಡ.
ಹೇಳು, ಒಂದಿಟ್ಟು ಚಾನಾರ ಕುಡಿಯೋ.
ಯವ್ವ ನನಗೇನು ಬ್ಯಾಡ್ರಿ ಯವ್ವ.
ಗುಳಿಗೆ ತಗೊಂಡ್ ಹೋಗ್ಲಿಕ್ಕ ಮೈ ಬೆಂಕಿ ಸುಟ್ಟಂಗ್ ಸುಡಾಕತ್ತತಿ. ನಡಿ ದವಾಖಾನಿಗೆ ಹೋಗ್ಬಿಡು ನಡಿ ಹೇಳು. ಒಂದ್ ಇಂಜೆಕ್ಷನ್ ಮಾಡ್ಸ್ಕೊಂಡ್ ಬಂದ್ರ ಆರಾಮ ಕೇಳು.
ಇವ ಆಟಕ್ಕೆ ಆಟಕ್ಕೆ ಏನು ದವಾಖಾನೆ ಹೋಗುದು ಬಿಡ್ರಿ, ಗುಳಿಗೆ ತಗೊಂಡಿನಿ, ಇನ್ನೇನು ಕಮ್ಮಿ ಆಕ್ಕತಿ. ಇವ ಮಕ್ಕೊಂಡಿನಿ, ಹಂಗೆ ಎಚ್ಚರ ಆಗಿಲ್ಲ. ತಡ್ರಿ, ರಾತ್ರಿಗೆ ಅಡುಗೆ ಅದು ಮಾಡ್ಬೇಕು. ಯವ್ವ.
ಇಷ್ಟು ಜ್ವರ ಬಂದವು. ಹಾ, ಇನ್ನ ಏನ್ ಅಡಿಗೆ ಮಾಡ್ತಿ? ಸುಮ್ಮನೆ ಮಕ್ಕೋ ನೀನು, ನಾ ಎಲ್ಲ ಮಾಡ್ತೀನಿ ಅಂತ ಅಡ್ಗಿನ.
ಅಯ್ಯೋ ಬ್ಯಾಡ್ರಿ ಪಾಪ, ನೀವು ಕೆಲಸ ಮಾಡಿ ಬಂದು ಸುಸ್ತಾಗಿರ್ತತಿ, ನಾ ಎಲ್ಲ ಹೋಗಿ ಮಾಡ್ತೀನಿ ಸುಮ್ಮನೆ ನೀವು. ಏನೋ ಡೇಟ್ ಸುಸ್ತೈತೆ ಅಟ್ಟ.
ಬೇಡ ಬೇಡ, ನಾ ಎಲ್ಲ ಮಾಡ್ತೀನಿ. ಆ, ಈಗ ಮೊದ್ಲೇಕ ದವಾಖಾನಿಗೆ ಹೋಗ್ಬಿಡು ನಡಿ.
ಯವ್ವ ನನಗೇನೂ ಆಗಿಲ್ಲ ಬಿಡ್ರಿ. ಹ್ಮ್ ನಾವು ಅಲ್ಲೇ. ಅಯ್ಯೋ ಹೆಂಡತಿ ಸರಿ ಹಿಡ್ಕೊಂಡು ಅಡ್ಡಾಡ್ತಾನ ಲಡ್ದು ಲಾಟೇನ. ಚಾನು ನೀವ ಮಾಡ್ಕೊಂಡ್ರೇನು?
ಇಲ್ಲ, ದೊಡ್ಡವ ಮಾಡಿದ್ಲ, ಆಕಿನೂ ಊರಿಗೆ ಹೊಂಟ್ ನಿಂತಿದ್ಲ. ನಾನು ಯಾಕೆ ಬೇ ಅಂತ ಕೇಳಿನ್ಯಾ, ಇಲ್ಲ ಹೊಕ್ಕಿನ ಹೊಕ್ಕಿನ ಅನ್ನಕತ್ತಿದ್ಲಿ, ಇನ್ನೊಂದಿಷ್ಟು ದಿನ ಇರೋವ ಅಂತಂದೆ.
ಏನ್ ನಾಟಕ ಆಡ್ತಾಳೆ ಯವ್ವ. ಯಾಕ ಎದ್ಕೊಂಡಿದ್ರು ಅವರು?
ಮತ್ತೆ ನೀ ತಪ್ಪು ತಿಳ್ಕೊಬೇಡ, ನೀ ಏನಾರ ಅಂದೆ ದೊಡ್ಡವಾಗ?
ಇವತ್ತ ನನಗ ಅನ್ನ ಸಾರು ಅಂದ್ರೆ ಆಯ್ ಬರಂಗಿಲ್ಲ ಅಂದ್ರ ಮಧ್ಯಾಹ್ನದಾಗ ನನಗೆ ಆರಾಮಿಲ್ರಿ ಅಂತಂದೆ. ಇಲ್ಲ ರೊಟ್ಟಿ ಮಾಡ್ಕೊಡಬೇಕಂದ್ರೆ ನನಗೆ ಆರಾಮಿಲ್ರಿ ಆಗಂಗಿಲ್ಲ ಅಂದೆ. ಹ್ಮ್ ಅದಕ್ಕೇನಾರ ಸಿಟ್ಟು ತಿಳ್ಕೊಂಡಾರೇನು
ಅನ್ಕೊಂಡೆ ನಾನು, ಹಿಂಗ ಏನಾರ ಒಂದ್ ಆಗಿರ್ತದಂತೆ. ಹೋಲ್ ಬಿಡ, ವಯಸ್ಸಾಗ್ಯಾವು, ಅವ್ರದ್ದೇನು ತಲೆ ಹೆಚ್ಚು.
ಕಣ್ ಕಾಣಂಗಿಲ್ಲ ಅನ್ರಿ. ಜಡ್ಡು ಜಾಪತ್ರೆ ಬಂದಾಗ ಆ, ಒಂದಿಟ್ಟು ಅವರು ಅಡ್ಜಸ್ಟ್ ಮಾಡ್ಕೋಬೇಕು. ಹಂಗ ಅಂದ್ರ
ಹೋಲ್ ಬಿಡ, ಬಾಬಾ ಅಂದ್ರೆ ಇನ್ನೊಂದ್ ಎಂಟತ್ತು ದಿನ ಇರ್ತಾಳ. ನಾಗರ ಪಂಚಮಿಗಿಂದ ಬಡ ಬಡ ಹೋಗಿ ಕಳಿಸಿ ಬರ್ತೀನಂತ. ಒಂದು ಸೀರೆ ತರ್ತೀನಿ, ಉಡಿಸಿ ಕಳಿಸ್ಬಿಡುನಂತ. ಅವ್ರು ಏನಂದ್ರು ತಲೆ ಹೆಚ್ಕೊಳಕ್ ಹೋಗ್ಬೇಡ. ನನಗೆ ನೀ ಏನು ಅನ್ನೋದು ಗೊತ್ತೈತಿ.
ಇನ್ನೊಬ್ಬರ ಮನೆಗೆ ಬಂದಿರ್ತಾರ ಅಂದ್ರ ಒಂದಿಟ್ಟು ಸೊನ್ನೆ ಸೂಕ್ಷ್ಮ ಇರ್ಬೇಕ್ರಿ. ಆ ಏನ್ ಹಂಗ ಮಾತಾಡಿದ್ರೆ ಎದಕ್ ಬಂತು? ಆರಾಮಿಲ್ರಿ ಅಂತ ಬಾಯ್ ಬಿಟ್ಟು ಹೇಳಕತ್ತೀನಿ, ಆದ್ರೂ ಮಾಡ್ಕೊಡೋಣ ಅಂತಂತಾರ. ಹಿಂಗತಿ ಮಾಡ್ದಲ್ಲಿನ ಮಕ್ಕಳು ಸಸ್ಯರ ಮನೆ ಬಿಟ್ಟು ಹೊರಗೆ ಹಾಕ್ದಂಗ ಅದಾರ ಇವ್ರನ್ನ.
ಹ್ಮ್, ಹೋಲ್ ಬಿಡ, ಅದನ್ನ ಯಾಕೆ ಮಾತಾಡ್ತಿ? ನಾವ್ ಯಾಕೆ ಅದನ್ನ ಮಾತಾಡಿ ನಿಷ್ಠುರ ಆಗ್ಬೇಕು, ಹೌದಿಲ್ಲ? ಏನ ಅತಿಥಿಯಾಗಿ ಬಂದಾಳ, ಒಂದು ಎಂಟು ದಿನ ಇರೋಳಕ ಕಳಿಸಿ ಬರ್ತೀನಂತ. ಆ, ಹೋಲಿ, ಆಕಿದೇನು ತಲೆಗೆ ಹಚ್ಕೊಳಕ್ ಹೋಗ್ಬೇಡ.